ಮಗನ ಗಪ್ಪ.
ಯಾವಾಗಲಿ ತಾಳ್ಮೆ ಆಗಿರ್ಬೇಕು.
ತಮ್ಮ ಹಾಡಿದ್ರ, ಮಾತು ಹೇಳಿದ್ರ, ಕೂತ್ ಇದು ಏನ್ ಬೇಕು ತಾಳ್ಮೆ ಆಗಿರ್ಬೇಕು ಮುತ್ತಪ್ಪನ.
ಕೂತ್ ಕೇಳಿದ್ರ, ಎಲ್ಲಾ ತಾಳ್ನಾಗ.
ಮತ್ತ ಅವ್ರದಂಗತಿ ಮ್ಯಾಳ.
ಪಾಡದ ಕಿಲಿ ಅಬ್ಬ ಕೂತಾನ ಕೊಂಡು ಪಾಡ ಕಾಣ್ತಾನ ನೋಡು. ದೋಷ ಯಾರ್ಗತೆ ಹಿಂದೆ ಕೂತಾನ, ದೋಷಿಗೆ ಯಾರ್ಗತೆ.
ನಾ ಒಂದು ವಿನಂತಿ ಮಾಡ್ತೀನಿ. ಈ ಸಸಾಲಟ್ಟಿ ದೈವಕ್ಕ ಇಲ್ಲಿ ಬಹಳ ಊರವ್ರ ಮಂದಿ ಬಂದಿರಬಹುದು.
ಹೌದ್.
ಇಲ್ಲಿ ಅಶೋಕ್ ಮನಗುಳಿ ಸರ್ ಅಂತ ಹೇಳಿ ಹತ್ತರ್ಗದವರು, ನಿಮ್ಮ ಊರಿಗೆ ಶಿಕ್ಷಣದ ಸಾಲಿ ಮಾಸ್ತರ್ ಇದ್ರ ಅವರು.
ಹೌದ್. ಹೌದ್.
ಮುಂದೆ ಮುಗುಳು ಕೋಡದ ಮುರುಗೇಂದ್ರ ಮುತ್ಯನ ಸಂಸ್ಥೆ ಒಳಗ ಭಜನಾ ಪದ ಭಕ್ತಿಗೀತೆ ಮಾಡಿದ್ರು.
ಹೌದ್. ಹೌದ್.
ಅಶೋಕ್ ಮನಗುಳಿ ಊರ್ ಹತ್ತರ್ಗ, ಈಗ ಸದ್ಯ ಆಳಂದದಾಗ ಜಂಬಿಗೆ ಮಠದಾಗ ಅದ. ಮುಂದೆ ಪದ್ಮಿನಿ ಕಂಪನಿ ಮಾಲಕರು ಅವರೇ ಆದ್ರು.
ಹೌದ.
ಅವ್ರೊಂದು ಪದ ಹಾಡ್ಯಾರ.
ಏನತ್ತಿಪ್ಪ?
ಶರಣರಿಗೆ ಮರಣ ಬರ್ತೈತಿ ಅಂದರ ನಂಬುದಿಲ್ಲ
ಜಾನ.
ಶರಣರಿಗೆ ಮರಣ ಬರ್ತೈತಿ ಅಂದರ
ನಂಬುದಿಲ್ಲ ಜಾನ.
ಆನಂದ ಪರುವಾಗಲ್ಯಾರಂದರ ನಗತೈತೋ ನನ್ನ ಮನ.
ಕೂಲು ಕೂಲು ನಗತೈತೋ ನನ್ನ ಮನ.
ಏ, ನಾವು ನಿಂದ್ಯಾ ದೊಲಿ ಚಲೋ ಹಾಡ್ತಾವ.
ನಾತನ ಕರೆ ಪದವನ್ನು ಬರುದಿಲ್ಲ.
ನನ್ನ ಪದ 1000 ಮಂದಿ ಹಾಡ್ಯಾರ.
ಹೌದು.
ನಿನ್ನ ಪದ?
ನನ್ನ ಪದ ಹೆಣ್ಮಕ್ಳು ಹಾಡ್ಬೇಕಂತಾರ ಕರೆ ಒಟ್ಟೆ ಬಾಯ್ಪಾಟ ಆಗೋಲ್ಲ ಅವರಿಗೆ.
ನಾ ಒಂದು ಮಾತು ಹೇಳ್ತೀನಿ. ನಮ್ಮ ಮ್ಯಾದೊಳಗೆ ನಾ ಒಬ್ಬನೇ ಸಾಲಿ ಕಲ್ತೀನಿ ಸರ್.
ಹೌದು.
ನಮ್ಮ ಅಣ್ಣ 5 ವರ್ಷದಾಗ ಒಮ್ಮೆ ಜಡ್ಪಿಗೆ ಹೊಕ್ಕನ ಸಾಲಿಗೆ, ಒಮ್ಮೆ MLA ಇದ್ದಾಗ ಹೊಕ್ಕನ.
ಎಲ್ಲಿ ಸಾಲಿ ಹೋಟಾಗಲಕ್ಕ?
ಒಮ್ಮೆ ಲಕ್ಷ್ಮಣ ಸವದಿ ಇಲೆಕ್ಷನ್ ಬಂದ್ರ ಹೊಕ್ಕನ, ಒಮ್ಮೆ MP ಬಂದ್ರ ಹೊಕ್ಕನ. ವರ್ಷದಾಗ ತಪ್ಪಿ ಎರಡು ಮೂರು ಸಲ ಸಾಲಿಗೆ ಹೊಕ್ಕನ ಇವ.
ಹೌದ್. ಸಾಲಿ ಕಲೀಲಾಕಲ್ಲ ಅದು.
ಇಲ್ಲಿ ಏನ್ ದಿಮ್ಮ ಬಾರ್ಸಾಕ್ ಕೂತಾನ್ರಲ್ಲ ಇವ.
ಅವಂದಂತ ದೊಡ್ಡ ಕತಿ.
ಅವಂದ ಹೆಂಗ್ರಿ ಸಿದ್ಧಾರೂಢಕ್ಕಿಂತ ಬಾರಿ ಏನು?
ಎಲ್ಲಿ ಆನ?
ಹೇಳ್ರಿ ಹೆಂಗ?
ವಾದತ್ ಬೋರ್ಡ್ ಮ್ಯಾಗ ಬರ್ದಿರತ್ತ ಎಲ್ಲಾರ್ದು ಪಾಸ ನಾಪಾಸ ತಿಳಿಸ್ಯಾರ.
SSLC ಪರೀಕ್ಷೆ ಒಳಗ 10ನೇ ತಕ ಹೋಗ್ಯಾನ ಸಾಲಿಗೆ.
ಇವ್ ನೋಡಿ ಇಟ್ಟುತ್ತಾನ ಗೌಡ.
ಬೋರ್ಡ್ ಎಕ್ಸಾಮ್ ಎಲ್ಲಿ ಮುಂದೆ ರಿಸಲ್ಟ್ ಬತ್ತ.
ಹೌದು.
ಇನ್ಶರ್ಟ್ ಮಾಡ್ಕೊಂಡು ಹೋದತ್ತ. ಹೋಗುದ್ರಾಗ ಏನಾಗಿತ್ತು ಮುತ್ತಪ್ಪನ?
ಅಲ್ಲೆಲ್ಲ ಬರ್ದು ಬಿಟ್ಟಾರ.
ಹಾ.
ಹೋಗಿ ನಿಂತ್ ನೋಡ್ಯಾನ ಸರ್.
ಹಾ.
ಕಲಾಸ್ ಎಲ್ಲಾ ವಿಷಯ ಹಿಂಬರಿಕಿ ಸರ್ದತ್ತ ಹಿಂಬರಿಕಿ.
ಇವ ದಿಂಬಾರ್ತಾವ ಹಿಂತಾವ್ರಿ. ಇವ್ ಕೂತಾನ್ ನೋಡ್ರಿ, ಹಾಡ್ಕೆ ರಾಯಬಾಗ ತಾಲೂಕು ಇದ್ದು ಅಂದ್ರೆ ಬಿಜಾಪುರಕ್ಕೆ ಬರ್ಲತ್ತಿ ಈ ಮಗ ಕೇಳ್ತಾನ.
ಹೌದು.
ಅದಕ್ಕೆ ಹೆಂಗ್ ಇರ್ಬೇಕಂತ ಕೇಳಿದ್ರೆ, ನಮ್ಮ ಅಣ್ಣ ಬಿಜ್ಜರಗಿ ಸ್ವಾಮನಂಗ ಹೆಬ್ಬಟ್ಟಿನ ಕಂಪನಿ 5000 ಪದ ಬಾಯ್ಪಟ್ ಹಾಡ್ತಾನ ಬಂಧುಗಳು, 5000 ಪದ ಹಾಡ್ತಾನ ಬಾಯ್ಪಟ್.
ಯಾರ ಪುಣ್ಯಪ್ಪ ಅದು?
ಇವತ್ತು ಮುಂಜಾನೆ ಬರುವ ಹೊತ್ನ್ಯಾಗ ಗೋರಿ ಹೆಕ್ಕಿ ಲಯ ಅಂತ ತಿಳ್ಕೊಂಡು 24 ವರ್ಷ ಹಿಂದೆ ಬರ್ದಿರ್ತಕ್ಕಂಥ ಸಾಹಿತ್ಯ, 2 ವರ್ಷದ 2000 ಇಸ್ವಿಯೊಳಗೆ ಬರ್ದಿರ್ತಕ್ಕಂಥ ಸಾಹಿತ್ಯವನ್ನೇ ನಮ್ಮ Amogi ingaleshwarದವರು ಸರ್ ಹೊಸ ಚಾಲ ಹಾಡ್ರಂದಾಗ 25 ವರ್ಷದ ಸಾಹಿತ್ಯ ಈಗ ಯಾರಿಗ್ ಗೊತ್ತದಾವ್ರಿ?
ಹೌದ್ ಹೌದ್.
ಬರೇ ಒಮ್ಮೆ ಕಣ್ಣು ಹಾಸಿದಾಗ ಇಲ್ಲಿ ಬಂದು ಭಯಪಟ್ಟು ಹಾಡನತ್ತಂದ್ರ ಅವಾಗ ಯಾರ್ದವರು ಕೇಳಿದ್ರೆ ಲಕ್ಷ್ಮೀ ತಾಯಿ ಮಾಳಿಂಗ್ರ ಬೀರದೇವರ ಆಶೀರ್ವಾದ ಐತಿ ಬಂಧುಗಳು.
ಹೌದಪ್ಪ ಹೌದಾ.
ಇವೇನ ಹಾಡ್ತಾರಲ್ಲ ಇಬ್ರು, ಅವ್ರು MA ಕಲ್ತಾರ.
ಇವ ನಮ್ಮ ಡಗ್ಗ ಬಡಿಯವ ಎಮ್ಮೆ ಕಾಯ್ತಾನ.
ಎಲ್ಲಟ್ಟಿ ಮಾಸ್ತರ್ಗಳು ಇಬ್ರು ಅದಾರಲ್ಲ, ಅಣ್ಣ ತಮ್ಮ ಇಬ್ರು MA, ಖರೆ ಬುಕ್ಕ ಮುಂದಿಟ್ಟು ಹಾಡ್ತಾರ.
ಹೌದೌದು ಹೌದು.
ದಯವಿಟ್ಟು ಯಾಕಂತಂದ್ರ ನೀವು ದೊಡ್ಡ ಹಿರಿಯರಿದ್ರಿ, ಕಲಾವಿದರಿದ್ರಿ, ಅದಕ್ಕೆ ಒಳ್ಳೆ ಮಾತನ್ನ ಹೇಳ್ತಾ ಅದಕ್ಕೆ ನಂದು ಏನು ವಿನಂತಿ ಅಂತ ಕೇಳಿದ್ರೆ, ನಾ ಸಂಗೊಳ್ಳಿ ರಾಯಣ್ಣ ಹಾಡ ಹಾಡಿ ಅಂದ್ರೆ ನೀವು ಕನಕದಾಸನ ಹಾಡಬೇಕು.
ಹೌದು.
ಇದು ಹಾಲು ಮತ್ತು ಅಭಿಮಾನ ಬಂಧುಗಳೇ.
ಏನ್ರಿ ಕರೆ ಸರ್ ಹಿಂಗಾಯ್ತ್ರಿ.
ಹಾ,
ಸಂಗೊಳ್ಳಿ ರಾಯಣ್ಣ ಹಾಡ್ರೆ ಕಿತ್ತೂರು ಚೆನ್ನಮ್ಮದ್ ಹಾಡ್ಬೇಕು ಇವ್ರು.
ಶಬಾಷೆ.
ಹೆಂಗ ಬರ್ಬೇಕು?
ಸಂಗೊಳ್ಳಿ ರಾಯಣ್ಣನ ಹಾಡಿನಂದ್ರೆ ಕಿತ್ತೂರು ಚೆನ್ನಮ್ಮನ ಹಾಡ್ರು ಸಂತೋಷ, ಸಿಂಧೂರ್ ಲಕ್ಷ್ಮಣ ಹಾಡ್ರು ಸಂತೋಷ, ಸಿದ್ದೇಶ್ವರ ಅಪ್ಪಾಜಿ.
ಹೌದ್ ಹೌದ್.
ಮತ್ತ ನಾನು ಸಂಗೊಳ್ಳಿ ರಾಯಣ್ಣ ಹಾಡನ, ನೀನು ಸಂಗೊಳ್ಳಿ ರಾಯಣ್ಣ ಹಾಡ ಹಾಡ್ಬೇಡ.
ಅದೇನಾಗ್ತಾರೆ, ನಾನು ನಾವು ಹೋಗದ ಅವ್ನು ನಾನು ಹೋಗದ ಆಕೈತಿ.
ಮತ್ತ ನಿಂಡಟ್ ಪ್ರಾಸಿನಾಗ ನಾ ಬರ್ಕೊಂಡವಲ್ಲ, ನಾ ಹೆಂಗ ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, 4 ಅಕ್ಷರ ಪದ 4 7 28 ಪ್ರಾಸಗಳು ಬಂದಾವ.
ಹೌದ್ ಹೌದ್
ಬಂದ್ ಪ್ರಾಸ ಹೊಳ್ಳಿ ಬಂದಿಲ್ಲ. ಒಂದ್ ಪ್ರಾಸ ಹೊಳ್ಳಿ ಬಂದಿದ್ದನ್ನು ತೋರಿಸಿಕೊಟ್ಟೆ ಅಂದ್ರೆ ಇವತ್ತು ನನ್ನ ಹಾಡಿಕೆ ಬಂದು ಊರಾಗ ಬಿಟ್ಟು ಬಿಡ್ತಾನೆ ಸವಾಲ ಕೈ ಎತ್ತಿ.
ಹೌದು. ಒಂದು ಪದ ಬಿಡುಗಡೆ ಮಾಡ್ಬೇಕಾದ್ರೆ ನಾಲ್ಕು ಮಂದಿ ವಿಚಾರ ಮಾಡಿ ಬಿಡುಗಡೆ ಮಾಡ್ತೀವಿ.
ಮತ್ತೆ ನಿನ್ನೂ ಪ್ರಾಸ ಬಂದವು ಬಿಟ್ಟವು ಅನ್ನೋದು ನಿನ್ನಟ್ಟು ಶಾನ್ಯಾನ ಅಲ್ಲ.
ಹೌದು.
ಅದಕ್ಕೆ ನೀವು ಬಹಳ ಶಾನ್ಯಾರಿದ್ರಿ.
ಇಲ್ಲಿ ಪದ ತಪ್ಪಿದ ಅಂತೇಳಿ ಅವನು ಎಲ್ಲರ ಪ್ರಾಸ 18 ಪುರಾಣಕ್ಕೆ ಹೋಗ
ಹಾ, ಬರ್ರಿ.
18 ಪುರಾಣ ಮಾರ್ಗ ಆಡಿ ನೋಡಿಲ್ಲ, ಮಾರ್ಗ ಹೆಂಗ ಆಗಳೆ. ಅಯ್ಯೋ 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 ಅಯ್ಯೋ. ಏ ಬ್ಯಾಸಿಗ್ಯಾಗ ಹುಟ್ಟಿದವ್ರೆ.
ಅರಟಲೂರ ಐತಿ ಹಳ್ಳ ದಂಡಿ, ಮಳ ಪಾಲಿಕ್ಯಾಗ ಹಚ್ಚುವ 16 ಗೊಂಡಿ. ಅರಟಲೂರ ಐತಿ ಹಳ್ಳ ದಂಡಿ, ಮಳ ಪಾಲಿಕ್ಯಾಗ ಹಚ್ಚುವ 16 ಗೊಂಡಿ. ಕಲ್ಮೇಶ್ ಕೈ ಕೆಳ ಹಾಕ್ಯಾರ ಹೂವಿನ ದಂಡಿ,
ಕಲ್ಮೇಶ್ ಕವಿ ಹಾಕ್ಯಾರ ಹೂವಿನ ಪೆಂಡಿ,
ಕೈ ಕೆಳ ಹಾಕ್ಯಾರ ಹೂವಿನ ದಂಡಿ. ಸಂಗಡ ಹಾಕಿ
ಸಂಗಡ ಹಾಡ್ಕೆ ಕೊಟ್ಟಾರು ಹಣದ ಬೆಂಡಿ.
ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯರ್ ಚಪತ ಮಾಡ್ಯಾರ ಊರಿ ಮಂಡಿ, ರಾಯರ್ ಚಪತ ಮಾಡ್ಯಾರ ಊರಿ ಮಂಡಿ, ಚಟನ್ ತೀರ್ದಾಗ ಹುಚ್ಚದು ಜೀಕೊಂಡಿ. ಚತುರ್ ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಪೀಠದ ಪಾಲಿ ಚೆನ್ನಮ್ಮರನ ಚಂಡಿ. ಚತುರ್ ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಪೀಠದ ಪಾಲಿ ಚೆನ್ನಮ್ಮರನ ಚಂಡಿ.
ರಾಯರ್ ಶಪಥ ಮಾಡ್ಯಾರ, ರಾಯರ್ ಶಪಥ ಮಾಡ್ಯಾನ ಊರಿ ಮಂಡಿ, ರಾಯರ್ ಶಪಥ ಮಾಡ್ಯಾನ ಊರಿ ಮಂಡಿ, ಚಟ್ಟನ್ ಸೀರ್ದಾಗ ಗುಚ್ಚೆದು ಜೈಲಿ ಕೊಂಡಿ, ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯನ್ ಚಪತ ಮಾಡ್ಯಾನ ಊರಿ ಮಂಡಿ, ರಾಯನ್ ಚಪತ ಮಾಡ್ಯಾನ ಊರಿ ಮಂಡಿ, ಚಟನ್ ಚೀರ್ದಾಗ ಹುಚ್ಚದು ಜೈಲಿನ ಕೊಂಡಿ, ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ರಾಯನ ಶಪಥ ಮಾಡ್ಯಾನ ಊರಿ ಮಂಡಿ, ರಾಯನ ಶಪಥ ಮಾಡ್ಯಾನ ಊರಿ ಮಂಡಿ, ಚಟ್ಟಣ ಚೀರಿದಾಗುಚ್ಚದೋ ಜೇಲಿನ ಕೊಂಡಿ, ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡೆ, ಬ್ರಿಟಿಷರ ಪಾಲಿಗೆ ಚೆನ್ನಮ್ಮ ಚಂಡೆ.
ಅಮರನ ಚಂಡೆ.
ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡೆ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡೆ.
ರಾಯನ ಚಪತ ಮಾಡ್ಯಾನ ಊರಿ ಮಂಡಿ, ರಾಯನ ಚಪತ ಮಾಡ್ಯಾನ ಊರಿ ಮಂಡಿ, ಚಟ್ಟನ ಚೀರಿದ ಗೊಚ್ಚೆದೋ ಜೈಲಿನ ಕೊಂಡೆ, ಕಿತ್ತೂರ ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರ ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಸಪ್ಪಗಾಯಿ ಮಾಮಲೆದರ್ಗ ಬಿಟ್ಟು ಊರಿ ತಂಡಿಯ ಸೊರ್ತನ ನೋಡಿ ಒಣಗ್ಯಾವ ಅವರ ಸೊಂಡಿ. ಸಪ್ಪಗಾಯಿ ಮಾಮಲೆದರ್ಗ ಬಿಟ್ಟು ಊರಿ ತಂಡಿಯ ಸೊರ್ತನ ನೋಡಿ ಒಣಗ್ಯಾವ ಅವರ ಸೊಂಡಿ.
ರಾಯಣ ಇಲ್ಲದಾಗ ಬಾಳನ ಹರ್ಷ ಮುಂಡಿ.
ರಾಯನ ಇಲ್ಲದಾಗ ಬಾಳನ ಹರ್ಷ ಮುಂಡಿ.
ರಾಯಣ ಇಲ್ಲದಾಗ ಬಾಳನ ಹರ್ಷ ಮುಂಡಿ. ಕುಲಕರ್ಣಿ ಎಂತ ಹುಚ್ಚ ಗಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ.
ಬಂಗಾರ ಬಂಡೆ.
ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ. ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ರಾಯನ ಚಪತ ಮಾಡ್ಯಾನ ಊರಿ ಮಂಡಿ. ರಾಯನ ಚಪತ ಮಾಡ್ಯಾನ ಊರಿ ಮಂಡಿ. ಚಟ್ಟನ ತೀರಿದ ಗೊಚ್ಚೆದು ಜೇಲಿನ ಕೊಂಡೆ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ. ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಹೌದ್ ಹೌದ್ ಹೌದ.
ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ. ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಹುಲಿಗರಿ ಕುಲಕರ್ಣಿಂದು ಬಾಳಿತ್ತು ತಿಂಡಿ. ರಾಯನಂದ ಚೋಟ್ಬೇಕಂದ ಚಂಡಿ. ಹುಲಿಗರಿ ಕುಲಕರ್ಣಿಂದು ಬಾಳಿತ್ತು ತಿಂಡಿ. ರಾಯನಂದ ಚೋಟ್ಬೇಕಂದ ಚಂಡಿ. ಟೋಪಿನೊಳಗ ತುಂಬ್ಯಾರ ಹಸಿ ಹೆಂಡಿ.
ಟೋಪಿನೊಳಗ ತುಂಬ್ಯಾರ ಹಸಿಯಣ್ಣಿ.
ಟೋಪಿನೊಳಗ ತುಂಬ್ಯಾರ ಹಸಿ ಹೆಂಡಿ. ಚತುರಾಗ ತಾಳ ಹೆಂಗ ಚಾಮು.
ಮುಂಡಿ.
ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡೆ. ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡೆ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡೆ. ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡೆ.
ರಾಯನ ಚಪತ ಮಾಡ್ಯಾನ ಊರಿ ಮಂಡಿ. ರಾಯನ ಚಪತ ಮಾಡ್ಯಾನ ಊರಿ ಮಂಡಿ. ಚಟ್ಟನ ತೀರಿದ ಗೊಚ್ಚೆದು ಜೇನಿನ ಕೊಂಡೆ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ. ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ. ಬ್ರಿಟಿಷರ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಒತ್ತ ನೋಡುದಕ್ಕಿಂತ ಬತ್ತೇರಿ ಕಿಂಡಿಯ ಕಾಜಲ್ ತುಂಬಿ ತುಳುಕಿತ್ತ ವಜ್ರ ಗುಂಡಿ. ಒತ್ತ ನೋಡುದಕ್ಕಿಂತ ಬತ್ತೇರಿ ಕಿಂಡಿಯ ಕಾಜಲ್ ತುಂಬಿ ತುಳುಕಿತ್ತ ವಜ್ರ ಗುಂಡಿ.
ಚೆನ್ನವ್ರು ಚಿನ್ನದ ಕೊಟ್ಟರು ಗೌಡ್ರು ಗಿಂಡಿ.
ಚೆನ್ನಮ್ಮ ಚಿನ್ನದ ಕೊಟ್ಟಾರ ಗೌಡರಿಗೆ.
ಚೆನ್ನವ್ರು ಚಿನ್ನದ ಕೊಟ್ಟರು ಗೌಡ್ರು ಗಿಂಡಿ. ಹೊನ್ನಿ ಕಣ್ಣಿಟ್ಟು ಕದಿಲಾಕ ಬಂದ್ರು ಹುಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ಚಟನ್ ತೀರ್ದಾಗ ಗೊತ್ತಿದೋ ಜೈಲಿನ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಏ
ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ.
ದುಷ್ಟರ ಪಾಲಿಗೆ ಅಳಿಸಿ ದೂರ ತುಂಡಿ, ರಾಯರ ಬಾಳುತ್ತ ಕೆದವ ಬಾಸುಂಡಿ. ಹೊತ್ತ ನೋಡು, ದುಷ್ಟರ ಪಾಲಿಗೆ ಅಳಿಸಿ ದೂರ ದುಂಡಿ, ರಾಯರ ಬಾಳುತ್ತ ಕೆದವ ಬಾಸುಂಡಿ. ವೈರಿನ ಹೀರಿ ಮಾಡ್ಯಾನ ಹಿಪ್ಪಿ ಹಿಂಡಿ.
ವೈರಿ ನೀರಿ ಮಾಡ್ಯಾನ ಇಪ್ಪಿಂಡಿ.
ವೈರಿನ ಹೀರಿ ಮಾಡ್ಯಾನ ಹಿಪ್ಪಿ ಹಿಂಡಿ. ಸೋಡ ಕಟ್ಟಿ ಬಡದಂಗ ಪುಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ಚಟನ್ ತೀರ್ದಾಗ ಗೊತ್ತಿದೋ ಜೈಲಿನ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಸುಟ್ಟ ಸುಣ್ಣಾದಿ ಚಕ್ರೆಯನ್ನು ಮಾಡಿ ಪಾಪ ಮಜನದಾಗ ಉಂಡಿ.
ಎನ್ನ ಕಂಡಿ
ಸುಟ್ಟ ಸುಣ್ಣಾದಿ ಚಕ್ರೆಯನ್ನು ಕಂಡಿ ಮಾಡಿ ಪಾಪ ಮಜನದಾಗ ಉಂಡಿ. ಸಂಗೊಳ್ಳಿ ಸರ್ದಾರ್ಗಿಂತ ಬಾಳ ಮಂದಿ ತುಂಡಿ.
ಸಂಗೊಳ್ಳಿ ಸರ್ದಾರ್ಗಿಂತ ಬಾಳ ಮಂದಿ ತುಂಡಿ.
ಸಂಗೊಳ್ಳಿ ಸರ್ದಾರ್ಗಿಂತ ಬಾಳ ಮಂದಿ ತುಂಡಿ. ಎಂಟದಿ ಬಂಟಗೆ ನೋಡಿ ನಡಗಿತ ಬಿಟ್ಟದ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ರಾಯರ ಚಪ್ಪತ ಮಾಡ್ಯಾನ ಊರಿ ಮಂಡಿ, ಚಟನ್ ತೀರ್ದಾಗ ಹುಚ್ಚದು ಜೈಲಿನ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಸುಟ್ಟ ಸುಣ್ಣಾದಿ ಚಕ್ರೆಯನ್ನ ಕಂಡಿ, ಮಾಡಿದ ಪಾಪ ಮಧ್ಯಾಹ್ನದಾಗ ಉಂಡಿ. ಸುಟ್ಟ ಸುಣ್ಣಾದಿ ಚಕ್ರೆಯನ್ನ ಕಂಡಿ, ಮಾಡಿದ ಪಾಪ ಮಧ್ಯಾಹ್ನದಾಗ ಉಂಡಿ. ಸಂಗೊಳ್ಳಿ ಸರ್ದಾರ್ಗಿಂತ ಬಾಳ ಮಂದಿ ಚುಂಡಿ.
ಸಂಗೊಳ್ಳಿ ಸರ್ದಾರ್ಗಿಂತ ಬಾಳ ಮಂದಿ ಚುಂಡಿ.
ಸರ್ದಾರ್ಗಿಂತ ಬಾಳ ಮಂದಿ ಚುಂಡಿ. ಎಂಟು ಭಟ್ಟಗೆ ನೋಡಿ ನಡಗಿತ ಬ್ರಿಟಿಷರ್ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮ ರಣ ಚಂಡಿ.
ರಾಯನ್ ಸಪುತ ಮಾಡ್ಯಾನ ಊರಿ ಮಂಡಿ, ರಾಯನ್ ಸಪುತ ಮಾಡ್ಯಾನ ಊರಿ ಮಂಡಿ. ಚಟನ್ ತೀರ್ದಾಗ ಹುಚ್ಚದು ಜೈಲಿನ ಕೊಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ. ಕಿತ್ತೂರು ಸಂಸ್ಥಾನದಾಗಿತ್ತು ಬಂಗಾರ ಬಂಡಿ, ಬ್ರಿಟಿಷ್ ಪಾಲಿಗೆ ಚೆನ್ನಮ್ಮರನ ಚಂಡಿ.
ಅರಕಲೂರ ಐತಿ
ಹಳ ದಂಡಿ.
ಮಾಳಲ್ ಪಾಲಿಕೆ ಹಚ್ಚಿವ 16 ಕೊಂಡಿ. ಅರಕಲೂರ ಐತಿ ಹಳ್ಳ ದಂಡಿ, ಮಾಳಲ್ ಪಾಲಿಕೆ ಹಚ್ಚಿವ 16 ಕೊಂಡಿ.